ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to spiritual vibes YouTube channel. Vamana ಜಯಂತಿಯು ವಿಷ್ಣುವಿನ ಕುಬ್ಜ ಅವತಾರವಾದ ವಾಮನನ ಪೂಜೆಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನದಂದು ಮಾಡುವ ವಾಮನನ ಪೂಜೆಯು ದುಃಖಗಳನ್ನು ದೂರ ಮಾಡಿ ನಮ್ಮಲ್ಲಿನ ಅಹಂಕಾರವನ್ನು ತೊರೆದು ಹಾಕುತ್ತದೆ. ವಾಮನ ಜಯಂತಿ 2025ರ ಪೂಜೆಗೆ ಶುಭ ಮುಹೂರ್ತ ಯಾವುದು? ವಾಮನ ಜಯಂತಿ ದಿನ ಪೂಜೆ ಮಾಡುವುದು ಹೇಗೆ? ಈ ದಿನ ಪಠಿಸಬೇಕಾದ ಮಂತ್ರಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಏಕಾದಶಿಯ ಮರುದಿನ ದ್ವಾದಶಿ ತಿಥಿ ಇರುತ್ತದೆ. ಭಾದ್ರಪದ ಮಾಸದ ದ್ವಾದಶಿಯನ್ನು ವಾಮನ ದ್ವಾದಶಿ ಅಥವಾ ವಾಮನ ಜಯಂತಿ ಎಂದು ಆಚರಿಸಲಾಗುತ್ತದೆ. ವಾಮನ ಅವತಾರವು ವಿಷ್ಣು ದೇವನ ಐದನೇ ಅವತಾರವಾಗಿದ್ದು, ವಿಷ್ಣು ಈ ವಾಮನ ಅವತಾರವನ್ನು ತೆಗೆದುಕೊಂಡ ದಿನವನ್ನೇ ವಾಮನ ದೇವರ ವಾರ್ಷಿಕೋತ್ಸವವಾಗಿ ಆಚರಿಸಲಾಗುತ್ತದೆ. ವಾಮನ ಜಯಂತಿಯನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ಆಚರಿಸಲಾಗುವುದು. 2025 ವಾಮನ ಜಯಂತಿಯನ್ನು ಸೆಪ್ಟೆಂಬರ್ 4ರ ಗುರುವಾರದ ದಿನದಂದು ಆಚರಿಸಲಾಗುವುದು. ವಿಷ್ಣು ಭಕ್ತರಿಗೆ ವಾಮನ ಜಯಂತಿಯು ಅತ್ಯಂತ ಪವಿತ್ರವಾದ ದಿನವಾಗಿದೆ. ವಾಮನ ಜಯಂತಿಯ ದಿನದಂದು ವಿಷ್ಣುವನ್ನು ಅಥವಾ ವಿಷ್ಣುವಿನ ವಾಮನ ರೂಪವನ್ನು ಪೂಜಿಸುವುದರಿಂದ ಹಿಂದಿನ ಜನ್ಮದ ಹಾಗೂ ಪ್ರಸ್ತುತ ಜನ್ಮದ ಪಾಪ ಕರ್ಮಗಳು ಕಳೆಯುವುದು, ದುಃಖಗಳು ದೂರವಾಗುವುದು. ಈ ದಿನದ ಇನ್ನೊಂದು ವಿಶೇಷತೆ ಏನೆಂದರೆ ರಾಜಬಲಿಯು ಭೂಮಿಗೆ ಭೇಟಿ ನೀಡಿದ ದಿನ ಇದಾಗಿದೆ. ದಂತಕಥೆಯ ಪ್ರಕಾರ ವಾಮನನು ಶ್ರವಣ ನಕ್ಷತ್ರದ ಸಮಯದಲ್ಲಿ ಜನಿಸಿದನು. ಅವನು ಕಶ್ಯಪ ಮುನಿ ಮತ್ತು ತಾಯಿ ಅದಿತಿಯ ಕುಬ್ಜ ದೇಹವನ್ನು ಹೊಂದಿದ ಮಗನಾಗಿದ್ದನು. ಅವನ ಜನನವು ರಾಜಬಲಿಯ ಯುಗದ ಅಂತ್ಯವನ್ನು ಸೂಚಿಸಿತು ಮತ್ತು ಧರ್ಮದ ಜ್ಞಾನವನ್ನು ಹರಡಿತು. ಈ ಕಥೆಯು ವಾಮನ ಜಯಂತಿಯ ಮಹತ್ವವನ್ನು ಅಗಾಧವಾಗಿ ವಿವರಿಸುತ್ತದೆ. 1. ವಾಮನ ಜಯಂತಿ 2025ರ ಶುಭ ಮುಹೂರ್ತ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಂದು ವಾಮನ ಜಯಂತಿಯನ್ನು ಆಚರಿಸಲಾಗುತ್ತದೆ. 2025ರ ವಾಮನ ಜಯಂತಿಯನ್ನು ಸೆಪ್ಟೆಂಬರ್ 4ರಂದು ಗುರುವಾರದ ದಿನ ಆಚರಿಸಲಾಗುವುದು. ಸೆಪ್ಟೆಂಬರ್ 4ರಂದು ಗುರುವಾರ ಮುಂಜಾನೆ 4:21ರಿಂದ ದ್ವಾದಶಿ ತಿಥಿಯು ಪ್ರಾರಂಭವಾಗುವುದು ಮತ್ತು ಸೆಪ್ಟೆಂಬರ್ 5ರಂದು ಶುಕ್ರವಾರ ಮುಂಜಾನೆ 4:08ಕ್ಕೆ ಮುಕ್ತಾಯಗೊಳ್ಳುವುದು. ಈ ದಿನದ ಶ್ರವಣ ನಕ್ಷತ್ರವು ಸೆಪ್ಟೆಂಬರ್ 4ರಂದು ಗುರುವಾರ ರಾತ್ರಿ 11:44ಕ್ಕೆ ಆರಂಭವಾಗಿ ಸೆಪ್ಟೆಂಬರ್ 5ರಂದು ರಾತ್ರಿ 11:38ಕ್ಕೆ ಮುಕ್ತಾಯಗೊಳ್ಳುವುದು. ಉದಯ ತಿಥಿಯ ಪ್ರಕಾರ 2025ರ ವಾಮನ ಜಯಂತಿಯನ್ನು ಸೆಪ್ಟೆಂಬರ್ 4ರಂದು ಆಚರಿಸಲಾಗುವುದು. 2. ವಾಮನ ಜಯಂತಿ ಮಹತ್ವ. ಹಿಂದೂ ಧರ್ಮದಲ್ಲಿ ವಾಮನ ಜಯಂತಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಈ ಹಬ್ಬವು ವಿಷ್ಣು ದೇವನ ವಾಮನ ಅವತಾರವಾದ ಮಹಿಮೆಯನ್ನು ವಿವರಿಸುತ್ತದೆ. ವಿಷ್ಣು ತನ್ನ ವಾಮನ ಅವತಾರದಲ್ಲಿ ರಾಜಬಲಿಯ ಅಹಂಕಾರವನ್ನು ನಾಶ ಮಾಡಿ ಮೂರು ಲೋಕಕ್ಕೂ ಒಡೆಯನಾದವನು ಎಂದು ಹೇಳಲಾಗುತ್ತದೆ. ವಾಮನ ಜಯಂತಿಯು ಇಂದಲ್ಲ ನಾಳೆ ಪ್ರತಿಯೊಬ್ಬ ವ್ಯಕ್ತಿಯ ಅಹಂಕಾರವೂ ನಾಶವಾಗುತ್ತದೆ ಎಂಬುದನ್ನು ಹೇಳುತ್ತದೆ. ಯಾವುದೇ ಶಕ್ತಿ ಅಥವಾ ಆಸ್ತಿಯ ಬಗ್ಗೆ ಹೆಮ್ಮೆ ಪಡಬಾರದು ಎಂಬ ಜ್ಞಾನವನ್ನು ವಾಮನನು ತನ್ನ ಲೀಲೆಯ ಮೂಲಕ ರಾಜಬಲಿಗೆ ನೀಡಿದನು. ವಾಮನ ಜಯಂತಿಯು ದಾನದ ಮಹತ್ವವನ್ನು ಸಹ ನಮಗೆ ವಿವರಿಸುತ್ತದೆ. ಈ ದಿನದಂದು ದಾನ ಮಾಡುವುದರಿಂದ ವಿಶೇಷ ಫಲಗಳು ದೊರೆಯುತ್ತವೆ. ಈ ದಿನ ಉಪವಾಸ ಮತ್ತು ವಿಧಿವಿಧಾನಗಳೊಂದಿಗೆ ಪೂಜೆ ಮಾಡುವುದರಿಂದ ಭಕ್ತರ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹೀಗಾಗಿ ವಾಮನ ಜಯಂತಿ ಹಬ್ಬವು ಧಾರ್ಮಿಕ ಆಚರಣೆಯಷ್ಟೇ ಅಲ್ಲ, ಜೀವನದಲ್ಲಿ ನಮ್ರತೆ, ತ್ಯಾಗ ಮತ್ತು ದಾನದ ಮಹತ್ವವನ್ನು ಹೇಳುವ ದಿನವಾಗಿದೆ. 3. ವಾಮನ ಜಯಂತಿ ಪೂಜೆ ಮಾಡುವ ವಿಧಾನ. ವಾಮನ ಜಯಂತಿ ಹಬ್ಬದ ದಿನದಂದು ಮುಂಜಾನೆ ಎದ್ದು ಸ್ನಾನ ಮಾಡಿ ಶುದ್ಧರಾದ ಬಳಿಕ ಪೂಜೆ ಮಾಡುವ ಸ್ಥಳವನ್ನು ಶುದ್ಧೀಕರಿಸಿ. ವಾಮನನನ್ನು ಪೂಜಿಸುವುದಕ್ಕಾಗಿ ಪೂಜೆ ಮಾಡುವ ಸ್ಥಳದಲ್ಲಿ ಪೀಠವನ್ನು ಸ್ಥಾಪಿಸಿ ಅದರ ಮೇಲೆ ವಿಷ್ಣುವಿನ ಅಥವಾ ವಾಮನನ ವಿಗ್ರಹವನ್ನು ಇಡಿ. ವಿಗ್ರಹವನ್ನು ಪೂಜಿಸುತ್ತಿದ್ದರೆ ಅದಕ್ಕೆ ಗಂಗಾಜಲದಿಂದ ಅಭಿಷೇಕವನ್ನು ಮಾಡಿ. ವಾಮನ ದೇವರಿಗೆ ಅರಶಿನ ತಿಲಕ ಹಚ್ಚಿ ಹಳದಿ ಹೂವುಗಳಿಂದ ಹಾರ ಹಾಕಿ ಹಳದಿ ಬಟ್ಟೆಗಳನ್ನು ಅರ್ಪಿಸಿ. ವಿಗ್ರಹದ ಮುಂದೆ ದೀಪ ಹಚ್ಚಿ ಹಣ್ಣುಗಳು ಮತ್ತು ಸಿಹಿ ನೈವೇದ್ಯವನ್ನು ತುಳಸಿ ದಳದೊಂದಿಗೆ ಅರ್ಪಿಸಿ. ಇಡೀ ದಿನ ಉಪವಾಸ ಮಾಡಿ. ಸಂಜೆ ವಾಮನ ಕಥೆಯನ್ನು ಪಠಿಸಿ. ವಿಷ್ಣುದೇವನಿಗೆ ಆರತಿಯೊಂದಿಗೆ ಪೂಜೆಯನ್ನು ಮಾಡಿ. ವಾಮನ ಜಯಂತಿಯ ದಿನದಂದು ಕೆಲವೊಂದು ವಸ್ತುಗಳನ್ನು ದಾನ ಮಾಡುವುದು ಒಳ್ಳೆಯದು. 4. ವಾಮನ ಜಯಂತಿಯ ದಿನ ಈ ಮಂತ್ರ ಪಠಿಸಬೇಕು. ವಾಮನ ಜಯಂತಿಯ ದಿನದಂದು ವಿಷ್ಣು ದೇವನಿಗೆ ಸಮರ್ಪಿತವಾದ ಈ ಮಂತ್ರಗಳನ್ನು ಪಠಿಸುವುದು ಅತ್ಯಂತ ಫಲಪ್ರದವಾಗಿದೆ. ಓಂ ತಪ ರೂಪಾಯ ವಿದ್ಮಹೆ ಸೃಷ್ಟಿಕರ್ತಾಯ ಧೀಮಹಿ ತನ್ನೋ ವಾಮನ ಪ್ರಚೋದಯಾತ್. ಓಂ ನಾರಾಯಣಾಯ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಮಸ್ತೆ ಪದ್ಮನಾಭಾಯ ನಮಸ್ತೆ ಜಲಃ ಶಾಯಿನೇ ತುಭ್ಯಮರ್ಚ್ಯ ಪ್ರಯಶ್ಚಾಮಿ ವಾಲ ಯಾಮನ ಅರ್ಪಿಣೆ. ಓಂ ನಮೋ ಭಗವತೆ ವಾಮನಾಯ. ವಾಮನ ಜಯಂತಿ ದಿನದಂದು ವಿಷ್ಣುದೇವನ ವಾಮನ ಅವತಾರವನ್ನು ಪೂಜಿಸುವ ಸಂಪ್ರದಾಯವಿದೆ. ಈ ದಿನ ವಾಮನ ಅವತಾರವನ್ನು ಪೂಜೆ ಮಾಡುವುದರಿಂದ ನಮ್ಮ ಅಹಂಕಾರವು ನಾಶವಾಗುವುದು, ದುಃಖಗಳೆಲ್ಲ ದೂರವಾಗುವುದು. ವಾಮನ ಜಯಂತಿ ಹಬ್ಬದ ದಿನದಂದು ವಿಷ್ಣುದೇವನನ್ನು ಕೂಡ ಪೂಜಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.